ಹಲೋ ನಮಸ್ಕಾರ, welcome back to Divya Gowda YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವ್ಲಾಗ್ ಬಂದು ಕಾಡು ಮಲ್ಲಿಗೆ ಹಾರ ಕೋಸೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಇದಕ್ಕೂ ಮುಂಚೆ ನಾನು ಒಂದು ವಾರದಿಂದ ಯಾವುದೇ ವೀಡಿಯೋಸ್ ಮಾಡಿಲ್ಲ ಫ್ರೆಂಡ್ಸ್, ಯಾಕಂದರೆ ನನಗೆ ಹುಷಾರಿರಲಿಲ್ಲ. ಸೊ ಅದಕ್ಕಾಗಿ ಯಾವುದೇ ವೀಡಿಯೋಸ್ ಮಾಡಿರಲಿಲ್ಲ, ಅಪ್ಲೋಡು ಮಾಡಿರಲಿಲ್ಲ. ಸೊ ಈಗ ಸ್ವಲ್ಪ ಪರವಾಗಿಲ್ಲ, ಅದಕ್ಕೋಸ್ಕರ ಹಾರ ಕೋಸೋಣ ಅಂತ ಹೇಳ್ಬಿಟ್ಟು ಹಾರನ ಕೋಸೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಸೊ ಕಾಡು ಮಲ್ಲಿಗೆ ಇವತ್ತು ಹೇಗೆ ಕೋಸೋದು ಅಂತ ತೋರಿಸ್ಕೊಡ್ತೀನಿ, ಬನ್ನಿ ನೋಡೋಣ. ನೋಡಿ ಫ್ರೆಂಡ್ಸ್, ಇದು ಕಾಡು ಮಲ್ಲಿಗೆ ಮತ್ತು ಇದು ರೋಸು. ಸೊ ನೋಡಿ, ಈಗ ನಾವು ಈ ಥರ ಡಬ್ಬಲ್ ದಾರ ಹಾಕ್ಕೊಂಬಿಟ್ಟಿವಿ ಫಸ್ಟು. ಈ ಥರ ನಾನು ಫಸ್ಟು ಹೇಳಿದ್ನಲ್ಲ. ಸೊ ಒಂದು ದಾರ ಕೋಸೋಕ್ಕೆ ಒಂದು ಲೆಂತ್ ಎಷ್ಟು ಬೇಕೋ ಅಷ್ಟು ಲೆಂತ್ ತೊಗೊಳ್ಳಿ, ಡಬ್ಬಲಾಗಿ ತೊಗೊಳ್ಳಿ. ಈ ಥರ ತೊಗೊಂಡು ಕೆಳಗಡೆ ರೋಸ್ ಆ್ಯಡ್ ಮಾಡಿಕೊಂಡು ನೋಡಿ, ಈ ಥರ ನಾಲ್ಕು ಸೈಡಿಂದ ರೋಸ್ ಹಾಕ್ಕೊಂಡು ಚುಚ್ಕೊಂಡು ಈ ಥರ ಹುಷಾರು ಕೈಯೆಲ್ಲ ಚುಚ್ಕೊಂಬಿಡ್ತೀರ ಸೂಜಿಯಲ್ಲಿ, ಹುಷಾರಾಗಿ ನೋಡ್ಕೊಂಡು ಮಾಡ್ಕೊಳ್ಳಿ ಫ್ರೆಂಡ್ಸ್. ನೋಡಿ, ಇದು ಕೆಳಗಡೆ ಗಂಟು ಹಾಕ್ಕೋಬೇಕು ನೀವು, ಮೇನ್ ಅದೇ ಇರುತ್ತೆ. ಕೆಳಗಡೆ ಈ ಥರ ಗಂಟು ಹಾಕ್ಕೊಂಡ್ರೆ ಲಾಕ್ ಆಗುತ್ತೆ ಥರ. ನೋಡಿ, ಈ ಥರ ನೋಡಿ, ಈ ಥರ ಒಂದು ಕೆಳಗಡೆ ಒಂದು ಗಂಟು ಹಾಕ್ಕೊಂಡ್ರೆ ಅದು ಲಾಕ್ ಆಗುತ್ತೆ. ಆಮೇಲೆ ನೆಕ್ಸ್ಟ್ ಈ ಥರ ನೋಡಿ ಫ್ರೆಂಡ್ಸ್, ಇಷ್ಟುದ್ದ ಆದಮೇಲೆ ಇದು ಕೆಳಗಡೆ ತೋಮಾಲೆ ಅಂತಾರೆ, ಬೇರೆ ಏನಂತ ಬೇರೆಯವ್ರು ಏನಂತ ಕರೀತಾರೆ ಗೊತ್ತಿಲ್ಲ, ನಾವು ಇದನ್ನು ತೋಮಾಲೆ ಅಂತೀವಿ. ಸೊ ಇವಾಗ ಇಷ್ಟಾದಮೇಲೆ ಈ ತಿರ್ಗಾ ಇದಕ್ಕೆ ಒಂದು 4 ರೋಸ್ ಆ್ಯಡ್ ಮಾಡಿಕೊಂಡು ಸೊ ನೋಡಿ ಇಷ್ಟು ಹಾಕ್ಕೊಂಡ್ರೆ ಇಷ್ಟಕ್ಕೆ ಬರುತ್ತೆ. ಸೊ ನೆಕ್ಸ್ಟ್ ಇದಕ್ಕೆ ನಾವು ಏನು ಮಾಡಬೇಕು ಅಂದರೆ ಇನ್ನೊಂದು ದಾರ ತೊಗೊಂಡು ಜಾಯಿಂಟ್ ಮಾಡ್ಕೋಬೇಕು. ಡಬಲ್ ದಾರ ತೊಗೊಂಡು ಇಲ್ಲಿಂದ ಇಲ್ಲಿ ಒಂದು ಜಾಯಿಂಟ್ ಹಾಕ್ಕೊಂಡ್ರೆ ಇಲ್ಲಿ ಗಂಟು ಹಾಕ್ಕೋಬೇಕು. ಸೊ ಆವಾಗ ಎರಡು ಸೈಡ್ ಬರುತ್ತೆ ಹಾರ, ತೋರಿಸ್ತೀವಿ ನೋಡಿ ಫ್ರೆಂಡ್ಸ್. ಈ ಥರ ದಾರ ಎರಡು ತೊಗೊಂಡು ಇದಕ್ಕೆ ಇದ್ರ ಕೆಳಗಡೆಯಿಂದ ಇದು ನೋಡಿ, ಈ ಥರ ಈ ದಾರದಿಂದ ಕೆಳಗಡೆಗೆ ಸೇರಿಸ್ಕೊಂಡು ಸೊ ಆ ಕಡೆಯಿಂದ ಈ ಥರ ಎಳ್ಕೊಂಡ್ರೆ ಅರ್ಧ ಎಂಡ್ ನಾವು ಈ ಥರ ನೋಡಿ ಇಲ್ಲಿ ಗಂಟು ಬೀಳುತ್ತೆ. ಸೊ ಇಲ್ಲಿ ಗಂಟು ಬಿದ್ದರೆ ಅವಾಗ ಎರಡು ಸೈಡ್ ಹಾರಾಗೆ ರೆಡಿ ಆಗುತ್ತೆ. ನೋಡಿ ಫ್ರೆಂಡ್ಸ್, ಈ ಥರ ಎರಡು ಸೈಡ್ ಹಾರ ರೆಡಿ ಆಗುತ್ತೆ. ಕಾಡು ಮೇಲೆಗೆ ತೊಗೊಂಡು ಈ ಡೈರೆಕ್ಷನ್ ಆಪೋಸಿಟ್ ಡೈರೆಕ್ಷನ್ ಹೂವು ಕಟ್ತಿರಲ್ಲ ಆ ಥರ ಹಿಡ್ಕೊಂಡು ಸೊ ಆ ಕಡೆ ಈ ಕಡೆ ನಾಲ್ಕು ಸೈಡು. ನಿಮ್ಗೆ ಇನ್ನೂ ಹೊತ್ತಾಗಬೇಕಂದ್ರೆ 6 ಸೈಡು ಬರುತ್ತೆ. ಇದು ನಾವು 4 ಸೈಡ್ ಥರ ಅಂದರೆ ಪ್ಲಸ್ ಟೈಪಲ್ಲಿ ಮಾಡ್ತಾಯಿದ್ದೀವಿ. ಬೇಕಾದ್ರೆ ನೀವು ಥರ ಸ್ಟಾರ್ ಟೈಪಲ್ಲೂ ಬೇಕಾದ್ರೆ ಮಾಡ್ಕೋಬೋದು. ಸೊ ನೋಡಿ, ಈ ಥರ ಹಾಕ್ಕೊಂಡು ಹಿಂಗೆ ಸೇರಿಸ್ಕೊತಾ ಬೇಕು. ಇದು ಸ್ವಲ್ಪ ಹಾಲು ಹಾಲು ಥರ ಇರುತ್ತೆ ತೋಟಗಳೆಲ್ಲ, ಸೊ ಕೈಗೆ ಅಂಟ್ಕೊಳ್ಳುತ್ತೆ. ಸೊ ನೋಡಿಕೊಂಡು ಕೈಗೆ ಹುಷಾರಾಗಿ ಸೂಜಿ ಇರುತ್ತೆಲ್ಲ ಚುಚ್ಕೊಳ್ಳುತ್ತೆ. ನೋಡಿ, ಈ ಥರ ನಾವು ಪ್ಲಸ್ ಡೈರೆಕ್ಷನಲ್ಲೇ ಮಾಡ್ಕೊತಿದ್ದೀವಿ, ಯಾಕಂದರೆ ಇದನ್ನು ನಾವು ದೇವಸ್ಥಾನಕ್ಕೆ ಅಂತ ಕಟ್ಕೊಡ್ತಿರೋದು ಹಾರ. ಸೊ ನಾವು ಇಷ್ಟೇ ಮೀಡಿಯಮ್ ಆಗಿರಲಿ ಅಂತ ಇಷ್ಟೇ ಇದರಲ್ಲಿ ಕಟ್ಕೊತಿದ್ದೀವಿ ನೋಡಿ ಈ ಥರ.
ನೋಡಿ ಫ್ರೆಂಡ್ಸ್, ಇದೇನೋ ಹೇಳ್ತಾರೆ ಒಂದು ಜಾಂಡು ಅಂತ ನಾವಂತೀರಿ. ನಾವು ಇಷ್ಟ ಆದಮೇಲೆ ಸೊ ಇದಕ್ಕೆ ನಾವು ರೋಸ್ ಹಾಕ್ಕೊತಿದ್ದೀವಿ. ಸೊ 4 ಡೈರೆಕ್ಷನ್ಗೆ 4 ರೋಸ್ ಹಾಕ್ಕೊಂಡು ಸೊ ಈ ಥರ ಎಳೆದುಬಿಟ್ಟು ಈ ಥರ ಕರೆಕ್ಟಾಗಿ. ಸೊ ಇದು ಒಂದು ಸೈಡಲ್ಲಿ ಅರ್ಧ ಆಯಿತು ಅಂತ ಇಲ್ಲಿ ಎಲ್ಲಿ ರೋಸಿಗೆ ಬರುತ್ತೋ ಸೊ ಇದಕ್ಕೆ ನೋಡಿ ನಾವು ಇಷ್ಟು ಲೆಕ್ಕ ತೊಗೊತೀವಿ. ಇಷ್ಟು ಲೆಕ್ಕ ತೊಗೊಂಡೆ ನಾವು ಹಾರ ಕೋಸೋದು. ಬೇರೆ ಬೇರೆಯವ್ರು ಬೇರೆಯವ್ರ ಥರ ಕೋಸ್ತಾರೆ, ಬಟ್ ನಾವಿದು ದೇವಸ್ಥಾನಕ್ಕೆ ಅಂತಲೇ ಇಷ್ಟು ಮೆಷರ್ಮೆಂಟಲ್ಲಿ ನಾವು ಪಕ್ಕ ಯಾವಾಗಲೂ ಇದೆ ಮೆಷರ್ಮೆಂಟ್ಗೆ. ನೋಡಿ ಇದೇ ಥರ. ಸೊ ಅಲ್ಲಿ ರೋಸ್ ಆದಮೇಲೆ ಸೊ ನಾವು ಇದೇ ಥರ 4 ಡೈರೆಕ್ಷನ್ಗೆ 4 ಹಾಕ್ಕೊಂಡು ಈ ಥರ ಕೂರಿಸ್ಕೊತ ಬರಬೇಕು. ನೋಡಿ ಈ ಥರ ಹಾಕ್ಕೊಂಡು ಬಂದರೆ ಸೊ ಇದನ್ನೇ ಇನ್ನೊಂದು ಮೆಷರ್ಮೆಂಟ್ ಇಷ್ಟಕ್ಕೆ ಅದು ನಾವು ಸ್ಟಾಪ್ ಮಾಡಬೇಕು. ಇವಾಗ ಇಲ್ಲಿಂದ ಇಷ್ಟು ಈ ಥರ ಲೆವೆಲ್ಗೆ ಬಂದಮೇಲೆ ನಾವು ಅದು ಸ್ಟಾಪ್ ಮಾಡ್ತೀವಿ. ಸೊ ಅದು ಒಂದು ಸೈಡಿಗೆ ಕ್ಲಿಯರ್ ಆಗುತ್ತೆ. ಸೊ ನೋಡಿ ಫ್ರೆಂಡ್ಸ್, ಈಗ ಇದು ಒಂದು ಸೈಡ್ ಕಂಪ್ಲೀಟ್ ಆಯಿತು. ನೋಡಿ ನಾವು ಇದೇ ಮೆಷರ್ಮೆಂಟೇ ತೊಗೊಳ್ಳೋದು. ನೋಡಿ ಇದೊಂದು ಇದೊಂದು. ಸೊ ಇವಾಗ ಇದು ಒಂದು ಸೈಡ್ ಕಂಪ್ಲೀಟ್ ಆಗಿದೆ. ಇವಾಗ ಇನ್ನೊಂದು ಸೈಡಿಗೆ ನೋಡಿ ದಾರ ಹಾಕ್ಕೊಂಡಿದ್ದೀವಲ್ಲ, ಸೊ ಇವಾಗ ಆ ಸೈಡಿಂದ ಸೂಜಿ ಹಾಕ್ಕೊಂಡು ಸೊ ಇನ್ನೊಂದು ಸೈಡ್ ಕೋಸ್ಕೋಬೇಕು. ಅದನ್ನು ಯಾವ ಥರ ಅಂತ ತೋರಿಸ್ಕೊಡ್ತೀನಿ. ನೋಡಿ ಫ್ರೆಂಡ್ಸ್, ಈ ಥರ ಕೋಸ್ಕೊಂಡು ಸೊ ಇದಕ್ಕೆ ಕರೆಕ್ಟಾಗಿ ಅಲ್ಲಿ ನಾವು ಕೂರಿಸ್ಕೋಬೇಕು. ಇದನ್ನು ನೋಡಿಕೊಂಡು ಜಾಯಿಂಟ್ ಕರೆಕ್ಟಾಗಿ ನಾವು ಈ ಥರ ಕೂರಿಸ್ಕೊಂಡ್ರೆ ಸೊ ಆಗಿ ಬರುತ್ತೆ. ಸೊ ನೋಡಿ ಈ ಥರ ಇದು ಒಂದೊಂದು ಸೀಸನಲ್ಲಿ ಬರುತ್ತೆ ಫ್ರೆಂಡ್ಸ್, ಇದು ಯಾವಾಗಲೂ ಬರಲ್ಲ. ಸೊ ಇದು ಒಂದು ಸೀಸನ್ ಅಂತ ಇರುತ್ತೆ, ಅದಕ್ಕೆ ಈ ಥರ ಬರುತ್ತೆ. ಈ ಕಡೆ ಸ್ವಲ್ಪ ನಮ್ಮ ಮನೆ ಹತ್ರ ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ಫ್ರೆಂಡ್ಸ್. ಸೊ ಯಾರೂ ಬೇಜಾರು ಮಾಡ್ಕೊಬೇಡಿ, ಮನೆ ಕನ್ಸ್ಟ್ರಕ್ಷನ್ಸ್ ನಡೀತಾ ಇದೆ, ಅದರಿಂದ ಸೌಂಡ್ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ಸೌಂಡ್ ಇರುತ್ತೆ. ನೋಡಿ ಫ್ರೆಂಡ್ಸ್, ಈಗ ಇದು ಇಲ್ಲಿ ಕರೆಕ್ಟಾಗಿ ಆಗಿದೆ. ಸೊ ಈ ಕರೆಕ್ಟಾಗಿ ಮೆಷರ್ಮೆಂಟ್ಗೆ ನಾವು ಈಗ ರೋಸ್ ಹಾಕಬೇಕು. ಸೊ ಈಗ 4 ಸೈಡ್ ರೋಸ್ ನೋಡಿ ಈ ಥರ ಚುಚ್ಕೊತಿದ್ದಾರೆ. ಸೊ ಇವಾಗ ಇದನ್ನ ಕರೆಕ್ಟಾಗಿ ನೋಡಿ, ಕರೆಕ್ಟಾಗಿ ಈ ಸೈಡ್ಗೆ ಬರುತ್ತೆ. ಸೊ ಈ ಲೆವೆಲ್ಗೆ ಬಂದರೆ ನೆಕ್ಸ್ಟ್ ಇವಾಗ ಇಷ್ಟಕ್ಕೆ ನಾವು ಇನ್ನೊಂದು ಸೈಡ್ ಇದು ಮಾಡಿದ್ರೆ ಅವಾಗ ಹಾರ ಕಂಪ್ಲೀಟ್ ಆಗುತ್ತೆ. ನೋಡಿ ಫ್ರೆಂಡ್ಸ್, ಇವಾಗ ಇದು ಕಂಪ್ಲೀಟ್ ಆಯಿತು. ಒಂದು ಹಾರ ಫುಲ್ ಕಂಪ್ಲೀಟ್ ಆಯಿತು. ನೋಡಿ ಈ ಥರ ಬರುತ್ತೆ. ಫುಲ್ ಕಂಪ್ಲೀಟ್ ಆದಮೇಲೆ ಈ ಥರ ಇರುತ್ತೆ. ನೋಡಿ ಫ್ರೆಂಡ್ಸ್, ಫೈನಲ್ಲಾಗಿ ಈ ಥರ ಹಾರ ಕಂಪ್ಲೀಟ್ ಆಗಿದೆ. ಸೊ ಇದು 3 ಹಾರ ಇದೆ. ನಾವು ಆಲ್ರೆಡಿ ಒಂದು ಇಬ್ಬಿಬ್ಬರು ಒಂದೊಂದು ಮಾಡ್ಕೊಂಡಿದ್ವಿ. ಸೊ ಅದಕ್ಕೆ 3 ಹಾರ ಈ ಥರ ಕಂಪ್ಲೀಟ್ ಆಗಿದೆ. ಸೊ ನೋಡಿ ಒಂದೇ ಲೆವೆಲ್ಲಾಗಿರುತ್ತೆ ಈ ಥರ ನೋಡ್ಬೋದು.
ಗೈಸ್, ಮತ್ತೆ ಹೊಸ ವಿಡಿಯೋಲಿ ಸಿಗ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ please do like, share and subscribe my YouTube channel. ಮತ್ತು ಹೊಸ ಹೊಸ ವೀಡಿಯೋಸ್, ಯಾವುದೇ ಥರ ವೀಡಿಯೋಸ್ ಬೇಕಿದ್ದರೂ ಕಮೆಂಟ್ ಸೆಷನಲ್ಲಿ ಕಮೆಂಟ್ ಮಾಡಿ. ಹೊಸ ವೀಡಿಯೋಲ್ಲಿ ಸಿಗ್ತೀನಿ. Until then, see you, take care, bye guys.